ಯಾರೊಬ್ರು ರಿಲೇಷನ್ ಕಡೆಯಿಂದ ಬಂದಿದ್ರು. ಎರಡು ವರ್ಷದಿಂದ ಬ್ಯಾಕ್ ಪೇನ್, ಎರಡು ವರ್ಷದಿಂದ ಬೆಂಗಳೂರಲ್ಲಿರೋ ಎಲ್ಲಾ ಆರ್ಥೋಪೆಡಿಕ್ ನ ತಿರುಗ್ಬಿಟ್ಟಿದ್ದಾರೆ. ಮೂರ್ ಸತಿ ಎಂ ಆರ್ ಐ ಸ್ಕ್ಯಾನಿಂಗ್ ಮಾಡಿಸಿದ್ದಾರೆ. They spend more than two three lakhs. ಜೀವನನೇ ಸಾಕಾಗ್ಬಿಟ್ಟಿದೆ ಅಂತ ಅಂತ ಹೇಳಿ ನಾನು ಅವ್ರಿಗೆ ಹೇಳ್ದೆ, ನೀವೇನು ಮಾಡಬೇಡಿ, ಇಲ್ಲೊಂದು ಗ್ರೀನ್ ಡಾಟ್ ಇಡಿ, ಸರಿ ಹೋಗ್ಬಿಡುತ್ತೆ ಅಂತ. ಅವ್ರು ಹಿಂಗ ನೋಡಿದ್ರು, ಗಂಡ ಹೆಂಡ್ತಿ ಇಬ್ರು ಒಬ್ರಿಗೊಬ್ರು ಮಕ ನೋಡ್ಕೊಂಡ್ರು. ಅದ್ ಹೆಂಗಾಗ್ಬಿಡುತ್ತೆ, ಇಲ್ಲೊಂದ್ ಗ್ರೀನ್ ಡಾಟ್ ಇದ್ರು ವಾಸಿ ಆಗ್ಬಿಡುತ್ತ ಸರ್? ಹಂಗ ಆಗ್ಬಿಟ್ರಿಗ್ನಾಗಿ ನೀವೇ ನೀವೇ ದೇವ್ರಂತ ಫ್ರೇಮ್ ಫೋಟೋ ಹಾಕೊಂಡ್ಬಿಡ್ತೀವಿ. I am very confident. ನಾನು ಹೇಳ್ದೆ, ಹೋಗ್ಬೇಕಾದ್ರೆ ಒಂದು ಫೋಟೋ ಫ್ರೇಮ್ ಆರ್ಡರ್ ಮಾಡಿ ಹೋಗಿ ಅಂತೇಳಿ. <laughs> I am sure. ಇವಾಗ ನಿಮ್ಗೆ ಒಂದ್ ಒಂದ್ ಇಬ್ರು ಮೂವರು ಇಲ್ಲಿ ಹೇಳಿದ್ರು, ಒಂದ್ ಡಾಟ್ ಹಾಕೊಂಡು ಹಿಂಗ್ ಚೇಂಜಸ್ ಆಯ್ತಾ ಇಲ್ವಾ ನಿಮ್ಗೆ? ನನಗೆ ಗೊತ್ತು, ಇವಾಗ ಡಾರ್ಕ್ ಬ್ಲೂ ಡಾಟ್ ಹಾಕೊಂಡು ನೀವೆಲ್ಲ ಕೆಮ್ಮು ಕಮ್ಮಿ ಆಯ್ತು, ಜ್ವರ ಇದು ಕಮ್ಮಿ ಆಯ್ತು ಅಂತ ಹೇಳಿದ್ರಲ್ವಾ, ಅದೇ ತರ ಗೊತ್ತು ನನ್ಗೊಂದ್ ಗ್ರೀನ್ ಡಾಟ್ ಹಾಕಿರೋ ಅವ್ರ ಬ್ಯಾಕ್ ಪೇನು, ಸ್ಲಿಪ್ ಡಿಸ್ಕ್ ಅದು ಇದು ಏನಿದ್ರು ಕ್ಲಿಯರ್ ಆಗುತ್ತೆ. ಅವ್ರು ನಗ್ತಾರೆ, ಏ ಇವ್ರೇನೋ ಜೋಕ್ ಮಾಡ್ತಾರ ಅಂತ ಹೇಳಿ. ನಾನು ಹೇಳ್ದೆ, ಜೋಕ್ ಮಾಡ್ತಾ ಇಲ್ಲ, ಫ್ರೇಮ್ ಮಾಡ್ಸಕ್ ರೆಡಿ ಮಾಡಿ ಅಂತ ಹೇಳ್ದೆ. ಅದ ಆತರ ಏನ್ ಇಷ್ಟ ಇಲ್ಲ, ಬಟ್ I am just ಒಂದ್ ಹಳ್ಳಿ ಹುಡುಗ ಅಷ್ಟೇ. I am not Guruji, I am not dealer, I am not doctor, but I am enjoying this. ನಾನು ಏನ್ ಮಾಡ್ತಾ ಇದ್ದೀನಿ ಖುಷಿಯಿಂದ ಮಾಡ್ತಾ ಇದ್ದೀನಿ. ಸ್ಪ್ರೆಡ್ ಮಾಡಿ, ವಂಡರ್ಫುಲ್ ಆಗಿ ವರ್ಕ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಳು ಯಾರಾದ್ರೂ ಇವಾಗ ಕೆಮ್ತಾ ಇದ್ರು, ಜ್ವರ ಬಂದಿದೆ, ನೋಸ್ ಬ್ಲಾಕ್ ಆಗಿದೆ ಅಂದ್ರೆ, ಒಂದು ಕಾಣಿಸ್ತಾ ಇದೆನಾ ನಾನು ತೋರಿಸ್ತಿರೋದು? ಇಲ್ಲಿಂದ ಅರ್ಧ ಸೆಂಟಿಮೀಟರ್ ಮೇಲೆ ಒಂದು ಗ್ರೀನ್ ಡಾಟ್ ಇಕ್ಕಿ, ಅರ್ಧ ಸೆಂಟಿಮೀಟರ್ ಮೇಲೆ, ಸಾರಿ ಡಾರ್ಕ್ ಬ್ಲೂ ಡಾಟ್ ಇಡಿ. ಇವಾಗ ಟೈಮು ಎಂಟು ಗಂಟೆ ಹದಿನೈದು ಹದಿಮೂರು ನಿಮಿಷ ಆಗಿದೆ. ಇವಾಗ ಡಾಟ್ ಇಟ್ರೆ ನೀವು ಕ್ಲಾಸ್ ಮುಗಿಯೋದ್ರೊಳಗಡೆ ನಿಮ್ಮ ಮಗುನೋ, ನಿಮ್ಮ ತಾಯಿನೋ, ಅಕ್ಕನೋ, ತಮ್ಮನೋ, ಅಣ್ಣನೋ, ಗಂಡನೋ ಅಲರ್ಜಿಕ್ ಬ್ರಾಂಕೈಟಿಸ್ ಇದ್ರೆ, ಜ್ವರ ಇದ್ರೆ, ನೋಸ್ ಬ್ಲಾಕ್ ಇದ್ರೆ, ರನ್ನಿಂಗ್ ನೋಸ್ ಇದ್ರೆ ಕಡಿಮೆ ಆಗುತ್ತೆ. ಹೇಗಾಗುತ್ತೆ ಅಂತಂದ್ರೆ, ನಾನು ಲಂಗದು ಆರ್ಗನ್ ಲೆವೆಲ್ಲು, ಕೆಮಿಕಲ್ ಲೆವೆಲಲ್ಲಿ ವರ್ಕ್ ಮಾಡ್ತಾ ಇಲ್ಲ. ಲಂಗಲ್ಲಿ ಆಲ್ವಿಯಲ್ಸ್ ಹೇಗಿದೆ, ಬ್ರಾಂಕ್ಯೂಲ್ಸ್ ಹೇಗಿದೆ, ಎಷ್ಟು ಎಲ್ಲಿ ಕಫ ಇದೆ, ಅದು ಇದೆ, ಏನು ವರ್ಕ್ ಮಾಡ್ತಾ ಇಲ್ಲ. ನಾನೇನು ಹೇಗೆ ವರ್ಕ್ ಮಾಡ್ತೀನಿ ಅಂದ್ರೆ, ಲಂಗಲ್ಲಿ ಇನ್ ಎಕ್ಸಸ್ ಇದೆನಾ, ಯಾಂಗ್ ಎಕ್ಸಸ್. ಸೊ ಹಿಂಗ್ ಹೀಗೆ ಪಾಠ ಮಾಡ್ಬೇಕಾರೆ ನನಗೆ ಹೇಗಂದ್ರೆ ಲೈವ್ ಕ್ಲಾಸ್ ರೂಮ್ ಇಷ್ಟ. ಅಂದ್ರೆ ಒಂಥರ ಎಲ್ಲ ವಿಡಿಯೋ ಆಫ್ ಮಾಡ್ಕೊಂಡ್ ಮಾಡಲ್ಲ, ಮತ್ತೆ ಪಿ ಪಿ ಟಿ ಯೂಸ್ ಮಾಡ್ಬಿಟ್ಟು ಹೇಳ್ಕೊಳಕ್ ಇಷ್ಟ ಇಲ್ಲ. ನಾನ್ ಬರೀಬೇಕು, ನಿಮ್ಗೆ ಕಮ್ಯುನಿಕೇಟ್ ಮಾಡ್ಬೇಕು. ಹಿಂಗೆ ಹೇಳ್ತಿರ್ಬೇಕಾದ್ರೆ ಅಕ್ಕಮ್ಮನ ಅಬ್ಸರ್ವ್ ಮಾಡಿದೆ ವಿಡಿಯೋದಲ್ಲಿ. ಸೊ ಈ ತರ ಮೊಮೆಂಟಮ್ ಇದೆ ಅಂದ್ರೆ ಏನ್, ಇನ್ನ ಯಾಂಗ ಯಾಂಗ್, ಓ ಇವ್ರಿಗೆ ಯಾಂಗ್ ಜಾಸ್ತಿ ಆಗಿದೆ, ಕಮ್ಮಿ ಮಾಡ್ಬೇಕಂತೇಳಿ ಡಾರ್ಕ್ ಬ್ಲೂ ಆಗಿದೆ. ಇದು ಮೂ ಲಂಗ್ ಯಾಂಗಿದ್ರೆ ನಿಮ್ ಮನೇಲಿ ಯಾರಾದ್ರೂ ಚಿಕ್ಕ ಪುಟ್ಟದಕ್ಕೆ ಜೋರಾಗಿ ಅರ್ಚೋದು, ಕಿರ್ಚೋದು, ಏನು ಆಕಾಶನ ಕಿತ್ಕೊಂಡ್ ಬಿಡ್ಬೇಕು ಹಂಗ ಅರಿಸ್ತಿರ್ತಾರೆ, ಏನು ಹಂಗ ಹೆಂಗಂತ. Eighty percent of the time is wife ಇರ್ತಾರೆ, twenty percent ten percent husband ಇರ್ತಾರೆ. ಈ ತರ ಮಾಡೋರು ಯಾರಾದ್ರೂ ಹಂಗ ಜೋರಾಗಿ ಮಾಡ್ತಿದ್ದಾರೆ ಅಂತಂದ್ರೆ, ಅರ್ಚೋದು ಕಿರ್ಚೋದು ಮಾಡ್ತಿದ್ದಾರೆ, ಡಾಮಿನೇಟ್ ಮಾಡ್ತಿದ್ದಾರೆ ಅಂತಂದ್ರೆ, ಇದೇ ಡಾರ್ಕ್ ಬ್ಲೂನ ಇಲ್ಲಿ ಹಾಕಿ, ಇಲ್ಲಿ ಹಾಕಿ ಹೆಂಗಿರ್ತಾರೆ ಗೊತ್ತಾ? ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಸಾಕಿದ್ ನಾಯಿ ಇದ್ದಂಗ ಅದ ನೋಡಿ ಇವಾಗ ಅಂತ. ಸಾಕಿದ್ ನಾಯಿ ಮರಿ ತರ ಅಯ್ಯೋ ಅನ್ಕೊಂಡಿರ್ತಾರೆ, ವಾಯ್ಸೇ ರೈಸ್ ಆಗಲ್ಲ. ತುಂಬಾ ಜನ ಕೇಳ್ತಿದಾರೆ ಗಂಡಗ ಹೆಂಡ್ತಿಗೆ ಹಾಕೋದಕ್ಕೆ. ಮಿಡಲ್ ಫಿಂಗರ್ ಲೆಫ್ಟ್ ಹ್ಯಾಂಡ್ ಅಲ್ಲಿ ಆದ್ರೂ ರೈಟ್ ಹ್ಯಾಂಡ್ ಅಲ್ಲಿ ಆದ್ರೂ middle finger towards index finger, ಮಧ್ಯದ ಬೆರಳು ಈ ತೋರು ಬೆರಳು ಕಡೆಗೆ, ಈ ಟಿಪ್ಪು ಈ ಲೈನ್ ಮಧ್ಯದಲ್ಲಿ ಡಾರ್ಕ್ ಬ್ಲೂ. ದಿನ ಆಗ್ಬೇಡಿ, ಎಂದೋ ಒಂದ್ ದಿವಸ ತುಂಬಾ ಓವರ್ ಆಗಿ ಆಡ್ತಿದಾರೆ ಅಂತ ಅನ್ಸಿದ್ರೆ ಈ ಕಲರ್ ಏನ್ ಹೇಳ್ತಿದ್ದೀನಲ್ವಾ, ಇದು ಬೇಸಿಕ್ colortherapy ತರ ಮೂರ್ ಗಂಟೆ ನಾಲ್ಕು ಗಂಟೆ ಹಾಕೋದಲ್ಲ. ಇದೆಲ್ಲದು ಏನಿದ್ರೆ ಇಪ್ಪತ್ತು ನಿಮಿಷ ಅರ್ಧ ಗಂಟೆ, ಜಾಸ್ತಿ ಬೇಡ. ಇಪ್ಪತ್ತು ನಿಮಿಷ ಅರ್ಧ ಗಂಟೆ. ತುಂಬಾ ಸಿವಿಯರ್ ಇತ್ತು, ತುಂಬಾ ಜಾಸ್ತಿ ಇತ್ತಂದ್ರೆ ಇನ್ನೊಂದು ಹತ್ತು ನಿಮಿಷ ಅಷ್ಟೇ, ನಲವತ್ತು ನಿಮಿಷ, ಅದಕ್ಕಿಂತ ಜಾಸ್ತಿ ಬೇಡ. ಸರಿನಾ? ಮಾಡ್ತೀರಾ? ನಿಮ್ಗೆ ಆರ್ಗನ್ ಕ್ಲಾಕ್ ಅಲ್ಲಿ ಗೊತ್ತಾಯ್ತಲ್ವಾ ಬೆಳಿಗ್ಗೆ ಯಾಕೆ ಆಕ್ಟಿವಿಟಿ ಮಾಡ್ಬೇಕು ಅಂತಂದ್ರೆ ನಿಮ್ ಡೈಜೆಷನ್ ಬೆಳಿಗ್ಗೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಸ್ಪ್ಲೀನ್ ಅಂಡ್ ಸ್ಟಮಕ್, ಇದು ಅರ್ತ್ ಎಲಿಮೆಂಟ್ ಡೈಜೆಷನ್. ಹನ್ನೊಂದರಿಂದ ಒಂದ್ ಮೂರು ಗಂಟೆ ತನಕ heart and small intestine. So ಬೆಳಿಗ್ಗೆಯಿಂದ ಮಧ್ಯಾಹ್ನ ಮೂರು ಗಂಟೆ ತನಕ ನೀವು ಎಷ್ಟು ಫಿಸಿಕಲ್ ಆಕ್ಟಿವಿಟಿ ಇರ್ತೀರೋ ನಿಮ್ಮ ಡೈಜೆಷನ್ ಮತ್ತೆ ನಿಮ್ಮ ಹಾರ್ಟ್ ಎರಡು ಚೆನ್ನಾಗಿರುತ್ತೆ. ಬೆಳಿಗ್ಗೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಡೈಜೆಷನ್ ಸಿಸ್ಟಮು, ಹನ್ನೊಂದು ಗಂಟೆಯಿಂದ ಮೂರು ಗಂಟೆ ತನಕ ಸರ್ಕ್ಯುಲೇಷನ್ ಸಿಸ್ಟಮು. ನೀವು ಬೇಕಾದ್ರೆ ಒಂದು ಹತ್ತು ಜನ, ಇನ್ನೊಂದು ಹತ್ತು ಜನ ಏನಾದ್ರು ನೀವು ಆರೋಗ್ಯ ಹೇಗಿದೆ ಅಂತ ವಿಚಾರಿಸಿದ್ರೆ ಕ್ರಾನಿಕ್ ಪೇಷಂಟ್ಸ್, ಅದರಲ್ಲಿ ಎಂಟು ಜನದ ಪ್ರಾಬ್ಲಮ್ ಎಲ್ಲಿರುತ್ತೆ ಅಂದ್ರೆ ಇವೆರಡರಲ್ಲಿರುತ್ತೆ. ಒಂದು ಡೈಜೆಷನ್, ಇಲ್ಲಾಂದ್ರೆ ಒಂದು ಸರ್ಕ್ಯುಲೇಷನ್. ಡೈಜೆಷನ್ ಅಲ್ಲಿ ಏನ್ ಪ್ರಾಬ್ಲಮು? ಎಸಿಡಿಟಿ, ಗ್ಯಾಸ್ಟ್ರೈಟಿಸ್, ಅದು ಇದು ಡಯಾಬಿಟಿಸ್ ತನಕ ಹೇಳ್ತಾರೆ. ಸರ್ಕ್ಯುಲೇಷನ್ ಅಲ್ಲಿ ಸೊ ಅಲ್ಲಿ ಇಲ್ಲಿ ಕೈ ನೋವು, ಕಾಲು ನೋವು, joint pain, thyroid, hair fall, hormonal imbalance, heart problem, heart attack, heart ಇದ್ರ ತನಕನೂ ಹೇಳ್ತಾರೆ, ಹಾರ್ಟ್ ಬ್ಲಾಕೇಜ್ ತನಕ. ಇವೆರಡು ಎದಕ್ಕಾಗತ್ತೆ ಅವರಿಗೆ ಅಂತಂದ್ರೆ ಮಾರ್ನಿಂಗ್ ಏಳರಿಂದ ಹನ್ನೊಂದು ಡೈಜೆಷನ್ ಸಿಸ್ಟಮ್, ಹನ್ನೊಂದರಿಂದ ಮೂರು ಗಂಟೆ ತನಕ ಸರ್ಕ್ಯುಲೇಷನ್ ಸಿಸ್ಟಮ್. ಅವೆರಡು ಟೈಮಲ್ಲಿ ಕುತ್ಕೊಂಡಿರ್ತಾರೆ, ಆಕ್ಟಿವಿಟಿ ಇರಲ್ಲ. ಕುತ್ಕೊಂಡಿರ್ತಾರೆ ಅಂದ್ರೆ ಫಿಸಿಕಲಿ ಅಲ್ಲ, ಈವನ್ ಮೆಂಟಲಿ. ಇದನ್ನು ಬಾಡಿನಿಂದ ಮೂವ್ ಮಾಡೋದಲ್ಲ, ಮೈಂಡನ್ನು ಮೂವ್ ಮಾಡ್ಬೇಕು. ಎರಡರಲ್ಲಿ ಯಾಂಗ್ ಇರ್ಬೇಕು. ಆ ಯಾಂಗ್ ಇದ್ದಾಗ ನಿಮ್ಗೆ ಅದ್ಭುತವಾಗಿ ವರ್ಕ್ ಆಗುತ್ತೆ. ಕ್ಲಿಯರ್? ಆರ್ಗನ್ ಕ್ಲಾಕ್ ಇಂಪಾರ್ಟೆನ್ಸ್ ಗೊತ್ತಾಯ್ತಾ ನಿಮ್ಗೆ? ಇನ್ ಯಾಂಗ್. ಮಾರ್ನಿಂಗ್ ಏಳರಿಂದ ಮಧ್ಯಾಹ್ನ ಮೂರು ಗಂಟೆ ತನಕ ಯಾಂಗ್ ಅಲ್ಲಿ ಇಟ್ಕೊಳ್ಳಿ ಬಾಡಿನ, ಸಂಜೆ ಮೇಲೆ ಇನ್ನಲ್ಲಿರ್ಲಿ. ಇದನ್ನ ಮೇಂಟೈನ್ ಮಾಡಿದ್ರೆ this is medicine for you. ಯಾರಾದ್ರೂ ತುಂಬಾ ಜನ ಲೈಫ್ ಸ್ಟೈಲು, ಫುಡ್ಡು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಇದನ್ನು ಫಾಲೋ ಅಪ್ ಮಾಡಿ. Over the period of six months ಇಂದ ಒನ್ ಇಯರ್ ಒಳಗಡೆ ನಿಮ್ಮ ಆರೋಗ್ಯ ಎಕ್ಸ್ಪೋನೆನ್ಷಿಯಲ್ ಆಗಿ ಇಂಪ್ರೂವ್ ಆಗುತ್ತೆ. ಇಲ್ಲ ನನಗೆ ಬೆಸ್ಟ್ ಡಾಕ್ಟರ್ ಗೊತ್ತು, ಬೆಸ್ಟ್ ಮೆಡಿಸಿನ್ ಗೊತ್ತು ಅಂದ್ರೆ ಅದೆಲ್ಲ ಬೆಸ್ಟ್ ಡಾಕ್ಟರ್ ಬೆಸ್ಟ್ ಮೆಡಿಸಿನ್ ನಿಮ್ಮನ್ನ ಬರೀ ರಿಲೀಫ್ ಕೊಡುತ್ತೆ, ವಾಸಿ ಮಾಡಲ್ಲ. Got it? That is yin and yang. So yin ನಿಮ್ಗೆ ನ್ಯೂಟ್ರಿಷನ್ ಕ್ರಿಯೇಟ್ ಮಾಡುತ್ತೆ, ಪೋಷಣೆ ಕೊಡುತ್ತೆ, ಯಾಂಗ್ ನಿಮ್ಮನ್ನ ಪ್ರೊಟೆಕ್ಟ್ ಮಾಡುತ್ತೆ.